ಒಂದು ರಾಜ್ಯದ ತಲೆನಗರ, ರಾಜಧಾನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇವಾಗ ಎಲ್ಲ ರಾಜ್ಯದವರು ಬಂದು ಸೇರ್ಕೊಳ್ಳುವಂಥ ಜಾಗ ಆಗ್ಬಿಟ್ಟಿದೆ. ಕಂಪ್ನಿಗಳು, ಈ ಫ್ಯಾಕ್ಟ್ರಿಗಳು ಅದು Kannada ನಾಡಿನ ಬೇರೆ ಜಿಲ್ಲೆಗಳಿಗೆ, ಬೇರೆ ಸಿಟಿಗಳಿಗೆ ಹೋದರೆ ಅಲ್ಲೂ ಕೂಡ ಅಭಿವೃದ್ಧಿ ಆಗುತ್ತೆ. ದೇವರಾಜ್ ಅರಸು ಅವರು ಅಂದರೆ ಸುಮಾರು ಒಂದು ನಲವತ್ತು ನಲವತ್ತೈದು ವರ್ಷದಿಂದ ಅವರು ಸಿ ಎಂ ಆಗಿದ್ರು ಅನಿಸುತ್ತೆ. ಅವರ ಪ್ರಗತಿ ಪಥ ಅನ್ನೋ ಪುಸ್ತಕದಲ್ಲೂ ಕೂಡ ಅವತ್ತಿಗೇನೆ ಸಾಕು Bengaluru ಬೆಳೆದಿರೋದು ಅನ್ನೋ ಥರ ಮಾತಾಡಿದರು. ಈ ಥರದನ್ನೆಲ್ಲ ಹೇಳಿ ಅವರು Bengaluru ಇಗೆ ಮಾತ್ರನೇ ಬಂಡವಾಳನ ಸೆಳೀತಾ ಇರುವಂಥದ್ದು ನಿಜವಾಗ್ಲೂ ಇದು ಅಭಿವೃದ್ಧಿ ಅಲ್ಲ, ಇದು ದೊಡ್ಡ ಮಾರಕವಾಗಿ ಪರಿ ಇದು ಪರಿವರ್ತನೆ ಆಗ್ತಾ ಇದೆ. ಕೇವಲ ಒಂದು ಇನ್ನೂರು ಮುನ್ನೂರು ಇನ್ನೂರು ಇನ್ನೂರೈವತ್ತು ಕುಟುಂಬದ ರಾಜಕಾರಣನೇ ಹೊರತಾಗಿ ಇದು ಜನಸಾಮಾನ್ಯರ ರಾಜಕಾರಣ ಅಲ್ಲ. ಎಲ್ಲ ಪಾರ್ಟಿಯಿಂದನೂ ಈ ಒಂದು ಇನ್ನೂರು ಇನ್ನೂರೈವತ್ತು ಕುಟುಂಬದಿಂದನೇ ಅವರವರನ್ನೇ M L A, M P, minister ಈ ಥರ ಇರ್ತಾರೆ. ಎಲ್ಲರಿಗೂ ಶರಣು. Bengaluru ಇದು ಒಂದು ರಾಜ್ಯದ ತಲೆನಗರ, ರಾಜಧಾನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇವಾಗ ಎಲ್ಲ ರಾಜ್ಯದವರು ಬಂದು ಸೇರ್ಕೊಳ್ಳುವಂಥ ಜಾಗ ಆಗ್ಬಿಟ್ಟಿದೆ. ದಿನದಿಂದ ದಿನಕ್ಕೆ ನಾವು ಅಭಿವೃದ್ಧಿ ಮಾಡ್ತೀವಿ, ನಾವು Brand Bengaluru ಮಾಡ್ತೀವಿ, ಈ ರೀತಿಯ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಹಾಕೊಂಡು ಇಲ್ಲಿ ಯಾರೆಲ್ಲ ಅವಕಾಶ ಕೇಳ್ತಾರೋ, ನಾನೊಂದು ಕಂಪ್ನಿ ತೆಗಿಬೇಕು, ನಾನೊಂದು ಫ್ಯಾಕ್ಟ್ರಿ ತೆಗಿಬೇಕು, ಅದಕ್ಕೆಲ್ಲ ಅವಕಾಶಗಳನ್ನ ಕೊಟ್ಟು ಇನ್ನೂ ಹೆಚ್ಚು ಹೆಚ್ಚು ಜನ ಬರೋ ರೀತಿಲಿ ಮಾಡ್ತಾನೇ ಇದ್ದಾರೆ. ಈ ಕಂಪ್ನಿಗಳು, ಈ ಫ್ಯಾಕ್ಟ್ರಿಗಳು ಅದು Kannada ನಾಡಿನ ಬೇರೆ ಜಿಲ್ಲೆಗಳಿಗೆ, ಬೇರೆ ಸಿಟಿಗಳಿಗೆ ಹೋದರೆ ಅಲ್ಲೂ ಕೂಡ ಅಭಿವೃದ್ಧಿ ಆಗುತ್ತೆ. ಈಗಾಗಲೇ Bengaluru ಸಾಕಪ್ಪ ಅನ್ನುವಷ್ಟು ಬೆಳೆದಿದೆ. ಅದಕ್ಕೆ ಉದಾಹರಣೆ, ಕಳೆದ ಮೂರು ತಿಂಗಳು ನಾವು ಹಿಂದೆಂದೂ ಅನುಭವಿಸ್ತಾ ಇರುವಂಥ ಒಂದು ಬಿಸಿ ಗಾಳಿಯ ವಾತಾವರಣನ ಅನುಭವಿಸಿದ್ವಿ. ಆಗ ಆ Bengaluru ಲ್ಲಿ ನೀರಿಲ್ಲ, ಸಾಕಷ್ಟು ಕಂಪ್ನಿಗಳು ಬೇರೆ ರಾಜ್ಯಕ್ಕೆ ಹೋಗೋದಕ್ಕೆ ಯೋಚನೆ ಮಾಡಿದ್ರು. Bengaluru ಲ್ಲಿ ನೀರಿನ ಅಭಾವ, ಇಷ್ಟು ತಂಪಾಗಿರ್ತಿದ್ದಂಥ Bengaluru ಕೂಡ ಇಷ್ಟು ಹೀಟಾಗ್ಬಿಟ್ಟಿದೆ, ಮರಗಳೆಲ್ಲ ಕಟ್ ಮಾಡಿಬಿಟ್ರು. ನಾವು ಈಗ ಈ ಮಳೆಗಾಲ ಸ್ಟಾರ್ಟ್ ಆದ ತಕ್ಷಣವೇ ಗಿಡ ನೆಟ್ಟಿ ಮರ ಬೆಳೆಸ್ಬಿಡ್ತೀವಿ, ಈ ಥರದ್ದನ್ನೆಲ್ಲ ಮಾತಾಡಿದ್ರು. ಆದರೆ ಇವಾಗ ಮಳೆ ಸ್ಟಾರ್ಟ್ ಆಗಿದೆ. ಈ ಮಳೆ ಸ್ಟಾರ್ಟ್ ಆದ ತಕ್ಷಣವೇ ಬರೀ ಅರ್ಧ ಗಂಟೆ ಮಳೆಗೆ ಅರ್ಧ ಗಂಟೆ ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಎಲ್ಲ ಕಡೆ ನೀರು ನಿಂತು ಬಿಡುತ್ತೆ. ಆದ್ದರಿಂದ Bengaluru ಅಭಿವೃದ್ಧಿ ಸಾಕು. ಇದೇನು ತೋರಿಸ್ತಾ ಇದೆ ಅಂತಂದರೆ, Bengaluru ಈಗ ಸಾಕಷ್ಟು ಬೆಳೆದು ಬಿಟ್ಟಿದೆ, ಈಗ ಆಲ್ರೆಡಿ ಒಂದು ಕೋಟಿ ಜನಸಂಖ್ಯೆನ ದಾಟಿದೆ. ನೀವು ಅಭಿವೃದ್ಧಿನ ಬೇರೆ ಕಡೆಗೆ ಶಿಫ್ಟ್ ಮಾಡಿ ಅನ್ನೋದನ್ನು ಸೂಚಿಸುತ್ತೆ. ದೇವರಾಜ್ ಅರಸು ಅವರು ಅಂದರೆ ಸುಮಾರು ಒಂದು ನಲವತ್ತು ನಲವತ್ತೈದು ವರ್ಷದಿಂದ ಅವರು ಸಿ ಎಂ ಆಗಿದ್ರು ಅನಿಸುತ್ತೆ. ಅವರ ಪ್ರಗತಿ ಪಥ ಅನ್ನೋ ಪುಸ್ತಕದಲ್ಲೂ ಕೂಡ ಅವತ್ತಿಗೇನೆ ಸಾಕು Bengaluru ಬೆಳೆದಿರೋದು ಅನ್ನೋ ಥರ ಮಾತಾಡಿದರು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕಾದರೂ ಕೂಡ ಇನ್ನೂ Bengaluru ಅಭಿವೃದ್ಧಿ ಪ್ರಾಧಿಕಾರ ಅಂತ ಬೇರೆ ಓಪನ್ ಮಾಡ್ಕೊಂಡು ಅದರಲ್ಲಿ ಸಾವಿರಾರು ಕೋಟಿ ಫಂಡನ್ನು ಮೀಸಲಿರ್ಸ್ಕೊಂಡು ಅದೇನು ಕಮಿಷನ್ ಹೊಡೆಯೋಕ್ಕೋಸ್ಕರನೇ ಆ ರೀತಿ ಮಾಡ್ತಾರೋ ಇಲ್ಲ ನಿಜವಾಗ್ಲೂ ಇವರು ಏನೋ ಒಳ್ಳೇದು ಮಾಡಬೇಕು ಅಂತ ಮಾಡ್ತಾರೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ರಾಜ್ಯದ ಬೇರೆ ಬೇರೆ ಕಡೆ ಬೇರೆ ಬೇರೆ ಊರುಗಳಲ್ಲಿ ಒಂದು ಇಷ್ಟೇ ಇಷ್ಟಾಗಲ ರೋಡ್ ಕೂಡ ಆಗಿರಲ್ಲ. ಇಲ್ಲಿ ಚೆನ್ನಾಗಿರೋ ರೋಡ್ನೆಲ್ಲ ಅಗದು ಅಲ್ಲಿಗೆ ನಾವು ಏನೋ ಸಿಮೆಂಟ್ ರೋಡ್ ಹಾಕ್ತೀವಿ, ಇನ್ನೂ ಎಂಥದ್ದೋ ವೈಟ್ ಟ್ಯಾಪಿಂಗ್ ಮಾಡ್ತೀವಿ, ಈ ಥರದ್ದೆಲ್ಲ ಮಾಡ್ತಾ ಇರ್ತಾರೆ. ಆಮೇಲೆ ಈ ಅಭಿವೃದ್ಧಿ ಹೆಸರಲ್ಲಿ ಎಂಥ ಮೂರ್ಖತನ ಮಾಡ್ತಾ ಇದ್ದಾರೆ Bengaluru ಲ್ಲಿ ಅಂತಂದರೆ, ಓಡಾಡುವಂಥ ಜಾಗದಲ್ಲೆಲ್ಲ ಆ ನೈಸಾಗಿರುವಂಥ ಗ್ರಾನೈಟ್ಗಳನ್ನ, ವಿಟ್ರಿಫೈಡ್ ಟೈಲ್ಗಳನ್ನ ಹಾಕ್ತಾರೆ. ಮಳೆಗಾಲದಲ್ಲಿ ಅಲ್ಲಿ ಜಾರಿ ಬೀಳೋರೇ ಜಾಸ್ತಿ. ಅದೊಂದು ತರಿ ನೆಲ ಇದ್ದರೆ ಮಳೆಗಾಲದಲ್ಲಿ ಓಡಾಡೋದಕ್ಕೆ ಅನುಕೂಲ, ಎಲ್ಲ ಕಾಲದಲ್ಲೂ ಅನುಕೂಲ. ಆದರೆ ಇವರು ಈ ಕಾಸ್ಟ್ಲಿ ಇರುವಂಥ ಈ ಟೈಲ್ಸ್ಗಳನ್ನ ಯಾಕೆ ಹಾಕ್ತಾರೆ? ಕಮಿಷನ್ ಅಲ್ಲದೆ ಬೇರೆ ಇನ್ಯಾವ ಉದ್ದೇಶನೂ ಇಲ್ಲ. ಇದರಿಂದ ಹೆಚ್ಚು ಜನಸಾಮಾನ್ಯರಿಗೆ ಅಪಾಯನೇ ಆಗುತ್ತೆ. ಆಮೇಲೆ ಇಲ್ಲಿ ಅದು ಬೇಸಿಗೆಗಾಲ ಆಗಲಿ ಮಳೆಗಾಲ ಆಗಲಿ ಯಾರಿಗೆ ತೊಂದರೆ ಆಗುತ್ತೆ? ಏನು ಕೊಳಚೆ ಪ್ರದೇಶ ಅಂತ ಕರೀತಾರೆ, ಸ್ಲಮ್ ಅಂತ ಕರೀತಾರೆ, ಇಲ್ಲ ಆ ಒಂದು ಆರ್ಥಿಕವಾಗಿ ಅಷ್ಟಾಗಿ ಸಂಪಾದನೆ ಇಲ್ಲದೆ ಇರುವಂಥ ಇರುವಂಥ ಜನ ಏನಿರ್ತಾರೆ ಅಲ್ಲಿ ಯಾವುದೇ ತೊಂದರೆ ಆಗಲ್ವಾ? ಖಂಡಿತವಾಗ್ಲೂ ಎಲ್ಲ ಕಾಲದಲ್ಲೂ ತೊಂದರೆನ ಅನುಭವಿಸೋರು ಇಲ್ಲಿರುವಂಥವ್ರೆ, ಇಲ್ಲೇ ಅತಿ ಹೆಚ್ಚು ಜನ ಇರುವಂಥವ್ರು. ಏನು ಈ ಅನುಕೂಲಸ್ಥರು ಏರಿಯಾಗಳಿದೆ, ಅಚ್ಚುಕಟ್ಟಾಗಿ ಮನೆಗಳನ್ನ ಕಟ್ಕೊಂಡಿದ್ದಾರೆ, ಬಡಾವಣೆಗಳನ್ನ ಮಾಡ್ಕೊಂಡಿದ್ದಾರೆ. ಇವ್ರಿಗೆ ಯಾವ ನೀರಿನ ಕೊರತೆನೂ ಆಗಲ್ಲ, ಮಳೆ ಸಮಯದಲ್ಲೂ ಕೂಡ ಯಾವ ಸಮಸ್ಯೆನೂ ಆಗಲ್ಲ. ಇವ್ರಿಗೆ ಸಮಸ್ಯೆ ಆಗೋದೇನು ಅಂತಂದರೆ ರಸ್ತೆಯಲ್ಲಿ ಓಡಾಡುವಾಗ ಆ ಟ್ರಾಫಿಕ್ ಜಾಮ್ ಆಗುವಂಥದ್ದು ಇಂಥದ್ರಿಂದ ಸಮಸ್ಯೆ ಆಗುತ್ತೆ. ಯಾರು ಈ ಒಂದು ಸ್ಲಮ್ಗಳಲ್ಲಿ ಇದ್ದಾರೆ ಅವರೆಲ್ಲ ಪಾಪ ಒಂದು ಸಣ್ಣ ಜಾಗದಲ್ಲಿ ಎಂಟು ಜನ ಹತ್ತು ಜನ ಈ ರೀತಿ ಇರ್ತಾರೆ. ಇವರೆಲ್ಲ ಇಲ್ಲೇ ಇರಬೇಕು ಅಂತ ಬದುಕ್ತಾ ಇರೋರ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ಹೊಟ್ಟೆಪಾಡಿಗೋಸ್ಕರ, ಉದ್ಯೋಗಕ್ಕೋಸ್ಕರ ಎಲ್ಲೆಲ್ಲಿಂದನೂ ಅರ್ಸ್ಕೊಂಡು ಬಂದಿರ್ತಾರೆ. ಇದೇ ಉದ್ಯೋಗನ ಬೇರೆ ಕಡೆ ಸೃಷ್ಟಿ ಮಾಡಿದ್ರೆ ಅಲ್ಲಿಗೆ ಹೋಗಲ್ವ ಅವರು? ಖಂಡಿತವಾಗ್ಲೂ ಹೋಗ್ತಾರೆ. ಅಲ್ಲಿ ಅಚ್ಚುಕಟ್ಟಾಗಿ ಬಡಾವಣೆಗಳನ್ನ ಮಾಡಿ ಅವ್ರಿಗೂ ಕೂಡ ಒಂದು ಒಳ್ಳೆಯ ಬದುಕನ್ನು ಬದುಕೋದಕ್ಕೆ ಅವಕಾಶ ಮಾಡಿಕೊಡ್ಬೋದು. Bengaluru ಅಭಿವೃದ್ಧಿ ಪ್ರಾಧಿಕಾರನ ನಿಲ್ಲಿಸಿ Bengaluru ನಿಯಂತ್ರಣ ಮಂಡಳಿ ಇಲ್ಲ Bengaluru ನಿಯಂತ್ರಣ ಪ್ರಾಧಿಕಾರ ತೆಗೆಯುವಂಥ ಕಾಲಘಟ್ಟದಲ್ಲಿದ್ದೀವಿ ನಾವು.
ಇಲ್ಲ ಅಂತಂದರೆ ಈ ಅಭಿವೃದ್ಧಿ ಹೆಸರಲ್ಲಿ ಒಟ್ಟಾರೆ Kannada ನಾಡಿಗೆ ಆಗಬೇಕಾದ ಕೆಲಸ ಎಲ್ಲವನ್ನೂ, ಸಿಗಬೇಕಾದ ಫಂಡೆಲ್ಲನೂ ಇಲ್ಲೇ ಸುರಿತಾರೆ. ಅದು ನಾಳೆ ದಿನ ಬೇರೆ ಬೇರೆ ರೂಪ ಪಡೆದು ಅದು ಒಟ್ಟಾರೆ Kannada ನಾಡಿಗೆ ಅಪಾಯವಾಗಿ ಕಾಡುತ್ತೆ. Karnataka ದಲ್ಲಿ ಸರಿಸುಮಾರು ಹತ್ತರಿಂದ ಹನ್ನೆರಡು ಕಡೆ ಏರ್ಪೋರ್ಟ್ಗಳನ್ನ ಮಾಡಿದ್ದಾರೆ, Bengaluru ನ್ನ ಹೊರತುಪಡಿಸಿ. ಹುಬ್ಳಿ ಇರ್ಬೋದು, ಮಂಗಳೂರು ಇರ್ಬೋದು, ಶಿವಮೊಗ್ಗ ಇರ್ಬೋದು, ಮೈಸೂರು ಇರ್ಬೋದು, ಬಳ್ಳಾರಿ ಇರ್ಬೋದು, ಕಲಬುರಗಿ ಇರ್ಬೋದು, ಇಲ್ಲೆಲ್ಲ ಏರ್ಪೋರ್ಟ್ಗಳನ್ನ ಮಾಡಿದ್ದಾರೆ. ಆ ಏರ್ಪೋರ್ಟ್ಗಳ ಉದ್ದೇಶ ಏನಂತಂದರೆ, ಏರ್ಪೋರ್ಟ್ ಇದ್ದರೆ ಬಂಡವಾಳ ಹಾಕೋರು ಇಲ್ಲಿಗೆ ನೇರವಾಗಿ ಬರ್ತಾರೆ, ಇಲ್ಲಿ ಕೂಡ ನಾವು ಬಂಡವಾಳ ಹಾಕ್ಸಿ ಅಭಿವೃದ್ಧಿನ ಮಾಡ್ತೀವಿ. ಏರ್ಪೋರ್ಟ್ಗಳು ಓಪನ್ ಆಯಿತು, ಇವ್ರು ಯಾರೋ ಒಂದಷ್ಟು ಜನ ಆ ಗೋವಾಗಳಿಗೆ ಹೋಗೋದಕ್ಕೋ, ಇಲ್ಲ ತಿರುಪತಿಗೆ ಹೋಗೋದಕ್ಕೋ, ಇಲ್ಲ ರಾಜಕಾರಣಿಗಳು ಓಡಾಡೋದಕ್ಕೋ ಬಳಸ್ತಾ ಇದ್ದಾರೆ ಹೊರತಾಗಿ ಬಂಡವಾಳ ಹೂಡಿಕೆನ ಮಾಡಿಸಿ ಅಲ್ಲಿ ಅಭಿವೃದ್ಧಿಗೆ ಇವು ಬಳಕೆ ಆಗ್ತಾ ಇಲ್ಲ. ಯಾ ಯಾವ ರೀತಿ ಅವ್ರು ಬಂಡವಾಳ ಹಾಕೋರು ಬರ್ತಾರೆ, ಇವರು ಅದನ್ನ ಪ್ರೊಜೆಕ್ಟೇ ಮಾಡ್ತಾ ಇಲ್ಲ, ಬೇರೆ ಊರುಗಳನ್ನ ಪ್ರೊಜೆಕ್ಟೇ ಮಾಡ್ತಾ ಇಲ್ಲ, ಬೇರೆ ಜಿಲ್ಲೆಗಳನ್ನ ಪ್ರೊಜೆಕ್ಟೇ ಮಾಡ್ತಾ ಇಲ್ಲ. ಎಲ್ಲರಿಗೂ ನಾವು Bengaluru ಲ್ಲೇ ನಾವು ಜಾಗ ಕೊಡ್ತೀವಿ, Bengaluru ಲ್ಲೇ ನಿಮ್ಗೆ ಕರೆಂಟ್ ಕೊಡ್ತೀವಿ, Bengaluru ಲ್ಲೇ ರೋಡ್ ಕೊಡ್ತೀವಿ, Bengaluru ಲ್ಲೇ ಮೆಟ್ರೋ ಕೊಡ್ತೀವಿ, Bengaluru ಲ್ಲೇ ನಾವು ನೀರು ಕೊಡ್ತೀವಿ, ಅದಕ್ಕೆ ಇನ್ನೊಂದು ಯಾವುದೋ ಮೇಕೆದಾಟು ಯೋಜನೆ ಅಂತ ಮಾಡ್ತೀವಿ, ಈ ಥರದನ್ನೆಲ್ಲ ಹೇಳಿ ಅವರು Bengaluru ಇಗೆ ಮಾತ್ರನೇ ಬಂಡವಾಳನ ಸೆಳೀತಾ ಇರುವಂಥದ್ದು. ನಿಜವಾಗ್ಲೂ ಇದು ಅಭಿವೃದ್ಧಿ ಅಲ್ಲ, ಇದು ದೊಡ್ಡ ಮಾರಕವಾಗಿ ಪರಿ ಇದು ಪರಿವರ್ತನೆ ಆಗ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ರಾಜಕಾರಣಿಗಳು, ಅದು ಯಾವುದೇ ಪಕ್ಷದ ರಾಜಕಾರಣಿಗಳಿರ್ಬೋದು, ಅವ್ರೆಲ್ಲರಿಗೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ. ಈಗಿರುವಂಥ ರೂಲಿಂಗಲ್ಲಿ, ಆಪೋಸಿಷನಲ್ಲಿ ಗೆಲ್ತಾ ಇರುವಂಥವ್ರು ನೀವು ಗಮನಿಸ್ಬೋದು. ಕೇವಲ ಒಂದು ಇನ್ನೂರು ಮುನ್ನೂರು ಇನ್ನೂರು ಇನ್ನೂರೈವತ್ತು ಕುಟುಂಬದ ರಾಜಕಾರಣನೇ ಹೊರತಾಗಿ ಇದು ಜನಸಾಮಾನ್ಯರ ರಾಜಕಾರಣ ಅಲ್ಲ. ಎಲ್ಲ ಪಾರ್ಟಿಯಿಂದನೂ ಈ ಒಂದು ಇನ್ನೂರು ಇನ್ನೂರೈವತ್ತು ಕುಟುಂಬದಿಂದನೇ ಅವರವರನ್ನೇ M L A, M P, minister ಈ ಥರ ಇರ್ತಾರೆ. ಎಲ್ಲ ಅವ್ರ ಮಕ್ಕಳು, ಅವರ ದೊಡ್ಡಮ್ಮನ ಮಕ್ಕಳು, ಚಿಕ್ಕಮ್ಮನ ಮಕ್ಕಳು, ಇಲ್ಲ ಅವರ ಬಾಮೈಕ್ಳು, ಅವರ ಮಾವ, ಅತ್ತೆ, ಅವರ ಬೀಗರು, ಈ ರೀತಿ ಸಂಬಂಧಿಕರೇ ಇಲ್ಲಿ ರಾಜಕೀಯದ ಅಧಿಕಾರನ ಹಿಡ್ಕೊಂಡಿದ್ದಾರೆ, ಕೊಳ್ಳೆ ಹೊಡಿತಿದ್ದಾರೆ. ಇವ್ರಿಗೆ ಯಾವ ಕಾರಣಕ್ಕೂ ಕೂಡ ಇವರು ಆ ಜನನ ಅಭಿವೃದ್ಧಿ ಮಾಡಬೇಕು, ಯೋಜನೆ ಅಭಿವೃದ್ಧಿ ಮಾಡಬೇಕು, ಇದು ಯಾವುದೂ ಇರಲ್ಲ. ಇವರಲ್ಲ ಸಂಪೂರ್ಣ ಗಮನ ಮುಂದಿನ ಎಲೆಕ್ಷನ್ನಲ್ಲಿ ನಮ್ಮ ಮನೆಯವರೇ ಗೆದ್ಕೋಬೇಕು ಅನ್ನೋದಷ್ಟೇ ಇರುತ್ತೆ. ಹಾಗಾಗಿ ಜನಸಾಮಾನ್ಯರು ನಾವೇನಿದ್ದೀವಿ, ನಾವು ಇದ್ರ ಬಗ್ಗೆ ದನಿ ಮಾಡಬೇಕಾಗುತ್ತೆ, ಇವರನ್ನ ಒತ್ತಾಯ ಮಾಡಬೇಕಾಗುತ್ತೆ. ಇನ್ನು Bengaluru ಲ್ಲಿ ಭಾಳ ತುರ್ತಾಗಿ ಬೇಕಾಗಿರುವಂಥದ್ದು Bengaluru ಕಾಡು ಬೆಳೆಸುವ ಮಂಡಳಿ, Bengaluru ಕೆರೆ ಕಟ್ಟುವ ಮಂಡಳಿ, ಈ ಥರ ಈ Bengaluru ಅಭಿವೃದ್ಧಿ ಪ್ರಾಧಿಕಾರ ಇದೆಯಲ್ಲ, ಅದನ್ನು ಮುಚ್ಚಿ ಈ ರೀತಿಯ ಮಂಡಳಿಗಳನ್ನ ಓಪನ್ ಮಾಡಬೇಕು. ಯಾಕಂತಂದರೆ ಕೆರೆ ಕಟ್ಟೋದ್ರಿಂದ ಇಲ್ಲಿ ಕಟ್ಟಬೇಕಾಗಿರ್ಲಿಲ್ಲ, ಅಷ್ಟೊಂದು ಕೆರೆ ಇತ್ತು, ಅದನ್ನೆಲ್ಲ ತಿಂದಾಕ್ಬಿಟ್ರು. ಇವಾಗ ನೀರಿಗೆ ಹಾಹಾಕಾರ ಬಂದ್ಬಿಟ್ಟಿದೆ. ಇಷ್ಟು ಮಳೆ ಹುಯ್ಯುತ್ತೆ, ಮಳೆ ಹೋದ್ರೂ ಕೂಡ ಅದು ಸುಮ್ಮನೆ ಸುಖ ಸುಮ್ಮನೆ ಹರಿದು ಹೋಗ್ಬಿಡ್ತದೆ ಅದು. ಇನ್ನು ಈ ಸಾಕಷ್ಟು ಅಭಿವೃದ್ಧಿ ಹೆಸರಲ್ಲಿ ಮರಗಳನ್ನ ಕಡಿದು ತಾಪಮಾನ ಜಾಸ್ತಿ ಆಗಿದೆ. ಹಾಗಾಗಿ ಕಾಡು ಬೆಳೆಸ್ಬೇಕು. ನೀವು ಕೇಳ್ಬೋದು ಇದಕ್ಕೆಲ್ಲ ಜಾಗ ಎಲ್ಲಿದೆ ಅಂತ. ಖಂಡಿತವಾಗ್ಲೂ ಜಾಗ ಇದೆ. ಕಳೆದ ಐವತ್ತು ಅರವತ್ತು ವರ್ಷಗಳಿಂದ ಏನು ಕೇಂದ್ರ ಸರ್ಕಾರದ ಏಜೆನ್ಸಿಗಳಿವೆ, ಡಿಫೆನ್ಸ್ ಇರ್ಬೋದು, ರೈಲ್ವೆ ಇರ್ಬೋದು, ಇನ್ನು ಬೇರೆ ಬೇರೆ ಇಲಾಖೆಗಳಿರ್ಬೋದು, ಮತ್ತು ಎಚ್ ಎ ಎಲ್ ಏರ್ಪೋರ್ಟು, ಈ ಥರದ್ದು ಜಾಗಗಳನ್ನ ಒಂದು ಇಂಚನ್ನು ಬಳಸಿಲ್ಲ ಐವತ್ತು ಅರವತ್ತು ವರ್ಷದಿಂದ. ಇವೆಲ್ಲ ನೂರಾರು ಎಕರೆ ಇದೆ Bengaluru ಲ್ಲೇ. ಇದು ಎಲ್ಲ ಎಷ್ಟೋ ಸಾವಿರ ಕೋಟಿ ಬಾಳುತ್ತೆ. ಇದನ್ನು ಹ್ಯಾಂಡ್ ಓವರ್ ಮಾಡ್ಕೋಬೇಕು, ಇದನ್ನು ವಾಪಸ್ ಕೇಳಬೇಕು ಅಂತ ಕ ಕಳೆದ ಸರ್ಕಾರಗಳು ಸುಮಾರು ಜನ ಟ್ರೈ ಮಾಡಿದ್ರು. ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಕೂಡ ಡಿಫೆನ್ಸ್ ಲ್ಯಾಂಡನ್ನು ಆಗಿನ ಕೇಂದ್ರ ಸಚಿವರು ಕೂಡ ಹೇಳಿದರು. ಆದರೆ ಅದು ಫಾಲೋ ಅಪ್ಪು ಯಾರೂ ಕೂಡ ಮಾಡಿಲ್ಲ. ಇಂಥ ಜಾಗಗಳನ್ನ ತಕೊಂಡು ಅಲ್ಲಿ ಕಾಡು ಬೆಳೆಸುವಂಥದ್ದು, ಕೆರೆ ಕಟ್ಟೆಗಳನ್ನ ಕಟ್ಟುವಂಥದ್ದು ಮಾಡಲಿಲ್ಲ ಅಂತ ಹೇಳಿದ್ರೆ ಈ Bengaluru ಅನ್ನುವಂಥ ಏನು ಊರಿದೆ, ಇದು ಇಡೀ Kannada ನಾಡಿನ ಎಲ್ಲವನ್ನೂ ನುಂಗಾಕತ್ತೆ. ಅದರಿಂದ ಒಂದು ಒಳ್ಳೆಯ ಇದಂತೂ ಸಮಾಜ ಅಂತೂ ಸೃಷ್ಟಿಯಾಗಲ್ಲ ಅಂತ ಹೇಳ್ತಾ ಎಲ್ಲರೂ ಕೂಡ ಈ Bengaluru ಇಗೆ ವಿಶೇಷವಾದ ಗಮನನ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಿದ್ದೀನಿ. ಶರಣು, thank you.